ಮೀನಾ, ಏನ ಮಾಡ್ತಿದ್ಯಾ? ಏನೂ ಇಲ್ಲ ಕಣೆ, ನಮ್ಮಮ್ಮ ಒಂದಿಷ್ಟು ಪಾತ್ರೆ ಕೊಟ್ಟಿದ್ರು, ತೊಳೆದ್ಬಿಟ್ಟು ಇವಾಗ ತಾನೇ ಹೊರಗಡೆ ಬಂದೆ. ಏನಿಬ್ರು ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ? ಹಾ ಕಾವೇರಿ, ನಿಮ್ಮ ಅಣ್ಣ ಮದ್ವೆ ಮಾಡ್ಕೊಂಡ್ರಂತೆ ನಿನ್ನೆ? ಹೌದೇನೆ, ನಿಜನೇನೆ? ಹ್ಞೂ ಕಣೆ ಮೀನಾ, ನಮ್ಮ ಅಣ್ಣನ ಮದ್ವೆ ಆಯ್ತು. ಎಲ್ಲೇ ನಮ್ಮನ್ ಮದ್ವೆ ಕರೀಲೇ ಇಲ್ಲ, ಮದ್ವೆ ಊಟ ಹಾಕ್ಸ್ಬೇಕಾಗತ್ತೆ ಅಂದ್ಬಿಟ್ಟು ಮದ್ವೆ ಮಾಡ್ಕೊಬಿಟ್ರ ನಿಮ್ಮಣ್ಣ? ಅದು ಹೇಳ್ದೆ ಕೇಳ್ದೆ. ಏ ಅದಾಗಲ್ಲ ಕಣೆ, ಅದೊಂದು ದೊಡ್ಡ ಕತೆ ಬಿಡು. ಒಟ್ನಲ್ಲಿ ಮದ್ವೆ ಅಂತೂ ಆಯ್ತು. ಹೋಗ್ಲಿ ಬಿಡು. ನಿಮ್ಮ ಅತ್ತಿಗೆ ಹೇಗಿದ್ದಾರೆ? ಹಾ, ಅದಕ್ಕೆ ಚೆನ್ನಾಗಿದ್ದಾರೆ ಕಣೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ರು, ಇವತ್ತು ಬಂದು ಇವತ್ತೇ ಹೊರಟೋದ್ರು. ನಾನು ಸ್ವಲ್ಪ ಅಣ್ಣ ಅತ್ತಿಗೆಗೂ ಪ್ರೈವಸಿ ಇರ್ಲಿ, ನಾನು ಯಾವಾಗಲೂ ಮನೇಲಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ನಿಮ್ಮ ಮನೆಗೆ ಬಂದೆ. ಹೌದಾ? ಏ ನಮ್ಮಮ್ಮ ಒಳಗಡೆ ಇದ್ದಾರೆ ಕಣೆ, ಜಾಸ್ತಿ ಮಾತಾಡಕ್ ಬಿಡೋದೇ ಇಲ್ಲ ನಮ್ಮಮ್ಮ. ಮೀನಾ, ಹಾಗಿದ್ರೆ ಒಂದ್ ಕೆಲಸ ಮಾಡೋಣ, ಇಲ್ಲಿ ಇರೋದ್ ಬೇಡ, ನಮ್ಮೂರ್ ಕೆರೆ ಹತ್ರ ಹೋಗೋಣ ಬಾ. ಹ್ಞೂ ಕಣೆ ಮೀನಾ, ಬಾರಿ ಹೋಗೋಣ. ಎಷ್ಟೊಂದ್ ದಿನ ಆಯ್ತು ಕೆರೆ ಹತ್ರ ಹೋಗಿ. ನನಗೂ ಆಸೆ ಕಣೆ. ಆಯ್ತು ನಡಿ. ಏ ನಿಮ್ಮಮ್ಮ ಹುಡ್ಕಾಡಿದ್ರೆ? ಕೆರೆ ಹತ್ರ ಹೋಗ್ತೀವಂತ ಗೊತ್ತಾದ್ರೆ ನಮ್ಮಮ್ಮ ಕಳ್ಸೋದೇ ಇಲ್ಲ ಅಷ್ಟೇ ನನ್ನ. ಆಮೇಲೆ ಏನೋ ಒಂದು ಹೇಳ್ಕೊತೀನಿ, ಇವಾಗ ನಡಿ, ಫಸ್ಟ್ ಇಲ್ಲಿಂದ ಹೋಗೋಣ. ಪ್ರಕೃತಿ, ಎಷ್ಟೊಂದ್ ದಿನ ಆಗೋಗಿತ್ತಲ್ವೇನೆ ಕೆರೆ ಹತ್ರ ಬಂದು? ಆ ಹೌದು ಕಣೆ, ಕಾಲೇಜ್ ಇದ್ದಾಗ ಇಲ್ಲಿಂದಾನೇ ಹೋಗ್ಬೇಕಿತ್ತಲ್ಲ, ಮೂರು ಜನ ಆಟ ಆಡ್ಕೊಂಡು ಹೋಗ್ತಿದ್ವಿ. ಹೌದು ಕಣೆ, ಬೇಜಾರು ಕಾಲೇಜ್ ಇಲ್ಲ ಅಂತ. ಕಾಲೇಜ್ ಇಲ್ಲ ಅಂತ ಅಂದ್ರೆ ನಮ್ಮಮ್ಮ ಎಷ್ಟೊಂದ್ ಕೆಲಸ ಕೊಡ್ತಾರೆ ಗೊತ್ತಾ ನನ್ಗೆ. ಮುಂದಿನ ವರ್ಷಕ್ಕೆ ಮದ್ವೆ ಮಾಡ್ತೀನಿ ಮದ್ವೆ ಮಾಡ್ತೀನಿ, ಎಲ್ಲ ಕಲ್ತ್ಕೋ ಕಲ್ತ್ಕೋ ಅಂತ ಕೆಲಸ ಕೊಟ್ಟಿದ್ ಮಕ್ಕೆ ಕೊಡ್ತಿರ್ತಾರೆ ಕಣೆ. ಓ ಮೀನಾ, ಹಂಗಿದ್ರೆ ಮುಂದಿನ ವರ್ಷ ಮದ್ವೆ? ಇಲ್ಲಪ್ಪ, ನಾನು ಇಷ್ಟು ಬೇಗ ಮದ್ವೆ ಮಾಡ್ಕೊಳಲ್ಲ. ಮತ್ತೆ ನಿನ್ ಮದ್ವೆ? ಏ ನಾನು ಇಷ್ಟು ಬೇಗ ಮದ್ವೆ ಮಾಡ್ಕೊಳಲ್ಲ ಅಂತ ಹೇಳ್ತಿದ್ದೀನಿ ಕಣೆ. ಅದಕ್ಕೇನೆ ನಮ್ಮಮ್ಮ ಎಷ್ಟೇ ಕೆಲಸ ಹೇಳಿದ್ರು ನಾನು ಮಾಡ್ದಂಗೆ ಓಡೋಗ್ತಿರ್ತೀನಿ. ಯಾವಾಗಲೂ ಬೈಕೋತಿರ್ತಾರೆ ನಮ್ಮಮ್ಮ, ಕೆಲಸ ಕಲಿಯಲ್ಲ ಕೆಲಸ ಕಲಿಯಲ್ಲ, ಹೇಳಿದ್ರೆ ಓಡೋಗ್ತಾಳೆ, ಹೆಂಗಪ್ಪ ಮದ್ವೆ ಮಾಡೋದು ಅಂತ. <laughs> ನಾನು ಕೆಲಸ ಕಲ್ತ್ರಲ್ವ ಅವ್ರು ಮದ್ವೆ ಮಾಡೋದು. <laughs> ಇಷ್ಟು ಬೇಗ ಮದ್ವೆ ಮಾಡ್ಕೊಂಡು ಏನೇ ಮಾಡ್ಬೇಕು? ಅದು ಸರಿನೇ ಬಿಡೆ, ಏನ್ ಮಾಡ್ಬೇಕು ಹೇಳಿ ಇಷ್ಟು ಬೇಗ ಮದ್ವೆ ಮಾಡ್ಕೊಂಡು? ನಮ್ಮ ಫ್ರೀಡಮ್ ಎಲ್ಲ ಹೊರಟೋಗುತ್ತಪ್ಪ. ಅಲ್ಲಿ ಹೋಗು, ಇನ್ನೇನ್ ಮಾಡೋದು, ಅಲ್ಲೂ ಕೆಲಸ ಮಾಡು, ಕೆಲಸ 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 ಕೆಲಸ. ಹೂನೆ, ಅದೇ ಬೇಜಾರು. ಮತ್ತೆ ನೀನು ಕಾವೇರಿ? ನನಗೂ ಮದ್ವೆ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಆದ್ರೆ ಪಾಪ ಕಡೆ ನಮ್ಮಣ್ಣ, ನಮ್ಮ ಅಣ್ಣಂಗೆ ನನ್ನ ಮದ್ವೆ ಮಾಡ್ಬೇಕು, ಒಳ್ಳೆ ಕುಟುಂಬಕ್ಕೆ ಸೇರ್ಸ್ಬೇಕು ಅಂತ ತುಂಬಾ ಆಸೆ. ಅದಕ್ಕೆ ಬೇಡ ಅಣ್ಣ ಮದ್ವೆ ಅಂತ ಹೇಳಕ್ ಮನ್ಸೇ ಬರಲ್ಲ ಕಣೆ. ಹಾಗಿದ್ರೆ ಮೊದ್ಲು ಕಾವೇರಿದೇ ಮದ್ವೆ ಆಗೋದು? ಗೊತ್ತಿಲ್ಲ ಕಣೆ, ಆದ್ರೂ ಆಗ್ಬೋದು. ಅದು ನಮ್ಮ ಅಣ್ಣಂಗೆ ಹಿಡ್ಸೋ ಹುಡುಗ ಸಿಕ್ಕಿದ್ರೆ. ಅದಕ್ಕೆ ಕಣೆ ನಮ್ಮ ಅಣ್ಣಗೆ ಒಂದು ಕಂಡೀಷನ್ ಹಾಕಿದ್ದೆ, ಅಣ್ಣ ನಿನ್ ಮದ್ವೆ ಆಗ್ಲಿ ಫಸ್ಟು, ಆಮೇಲೆ ನನ್ನ ಮದ್ವೆ ಅಂತ. ನಮ್ಮ ಅಣ್ಣನ ಮದ್ವೆ ಆಗೇ ಹೋಯ್ತಲ್ಲ, ಇವಾಗ ನಾನು ಇಲ್ಲ ಅಂತ ಅಂದ್ರೆ ಬೇಜಾರ್ ಮಾಡ್ಕೋತಾರಣ್ಣ. ಹೇಗೋ ಇವತ್ತೆಲ್ಲ ನಾಳೆ ಮದ್ವೆ ಮಾಡ್ಕೊಳ್ಳೇಬೇಕಲ್ಲ. ಹಾಗಮ್ಮ ಆಗು, ಆದ್ಮೇಲೆ ಗೊತ್ತಾಗುತ್ತೆ ನಿಂಗೆ. ಏನಿಲ್ಲ ಕಣೆ, ನೋಡಿ ಇವಾಗ ನಮ್ಮ ಅತ್ತಿಗೆ ಬಂದಿದ್ದಾರೆ ಮನೆಗೆ, ಎಲ್ಲಾ ಜವಾಬ್ದಾರಿನೂ ತಗೊಂಡು ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಗೊತ್ತಾ. ನನಗೂ ಅಷ್ಟೇ ಅವ್ರ ತರನೇ ಇರ್ಬೇಕಂತ ಇಷ್ಟ. ನಮ್ಮ ಅಣ್ಣಂಗೆ ಎಷ್ಟೊಂದು ಮರ್ಯಾದೆ ಕೊಡ್ತಾರೆ, ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ. ಮನೇನ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಕಣೆ. ಅಬ್ಬಬ್ಬಬ್ಬ, ಒಂದಿನಕ್ಕೆ ಇಷ್ಟೊಂದು ತಿಳ್ಕೊಂಡ್ಬಿಟ್ಟೇನೆ ನಿಮ್ಮ ಅತ್ತಿಗೆ ಬಗ್ಗೆ. ಮೊದ್ಲು ಮೊದ್ಲು ಈ ತರ ನಾಟಕ ಮಾಡ್ತಿರ್ತಾರೆ, ಆಮೇಲೆ ಗೊತ್ತಾಗುತ್ತೆ ನಿಂಗೆ, ಸ್ವಲ್ಪ ದಿನ ಹೋಗ್ಲಿರು. ಛೇ ಛೇ ಇಲ್ಲ ಕಣೆ, ನಮ್ಮ ಅತ್ತಿಗೆ ಆ ತರ ಅಲ್ಲ, ಒಳ್ಳೆ ಮನೆಯಿಂದ ಬಂದಿದ್ದಾರೆ. ಅವರಪ್ಪ ಅಮ್ಮ ಎಲ್ಲರೂ ಎಷ್ಟೊಂದು ಒಳ್ಳೆಯವರು ಗೊತ್ತಾ, ನನ್ನ ಮಗಳು ತರ ನೋಡ್ತಾರೆ ಗೊತ್ತಾ. ಮತ್ತೆ ಅವರು ನಮಗೋಸ್ಕರ ಏನೆಲ್ಲ ತಗೊಂಡ್ಬಂದಿದ್ರು ಗೊತ್ತಾ, ಮನೆಗೆ ಪಾತ್ರೆ ಪಗಡ, ಬೆಳ್ಳಿ ಸಾಮಾನುಗಳು, ಫ್ರಿಡ್ಜು ಎಲ್ಲಾನು ತಂದಿದ್ರು ನಮಗೋಸ್ಕರ. ಹೌದೇನೆ? ಹಂಗಾದ್ರೆ ನಿನ್ನೆ ಹಿಡಿಯಕ್ಕಾಗಲ್ಲ ಬಿಡು. ಏ ಇಲ್ಲ ಕಣೆ, ನಮ್ಮ ಅಣ್ಣ ಬೇಡ ಅಂತ ವಾಪಸ್ ಕಳಿಸ್ಬಿಟ್ಟ. ಅಯ್ಯೋ ಅದ್ಯಾಕೆ? ಏ ನಮ್ಮ ಅಣ್ಣ ಹಾಗೆ ಕಣೆ, ಸ್ವಾಭಿಮಾನ ಜಾಸ್ತಿ. ಸ್ವಾಭಿಮಾನ ಜಾಸ್ತಿನೇ ನಿಮ್ಮ ಅಣ್ಣಂಗೆ. <laughs> ನಮಗೊತ್ತು ಇಲ್ಲಪ್ಪ ಅಷ್ಟೊಂದು ಸ್ವಾಭಿಮಾನ. ನಮಗ್ ಬಿಡು, ರಕ್ಷಿತರ ಅಮ್ಮನ್ ಕೇಳ್ಬೇಕು ನೀನು, ಅವ್ರಿಗಂತೂ ಎಲ್ಲಷ್ಟು ಸ್ವಾಭಿಮಾನನೇ ಇಲ್ಲ, ಕೇಳಿ ಕೇಳಿ ಇಸ್ಕೊಂಡ್ಬಿಡ್ತಾರೆ ಬೇಕಾದ್ರೆ, ಅಲ್ವೇನೆ ರಕ್ಷಿತಾ?
ಹೂನೆ, ನಾನು ಅವಾಗ್ಲೇ ಹೇಳ್ದೆ ಬಿಡು ಕಾವೇರಿಗೆ. ನಮ್ಮಮ್ಮ ಸ್ವಲ್ಪ ಹಾಗೇನೆ. ನಾಳೆ ದಿನ ನಾನು ಮದ್ವೆ ಮಾಡ್ಕೊಳ್ಳೋ ಹುಡುಗಂಗುನು ವಧು ದಕ್ಷಿಣೆ ಕೇಳಿದ್ರು ಕೇಳ್ಬಿಡ್ತಾರೆ. ಅಯ್ಯೋ ದೇವ್ರೆ, ಕಾವೇರಿ, ಯಾರು ಇವರು? ಬಂದ್ಬಿಟ್ಟು ತುಪುಕ್ಕ ತಪ್ಪಿತೋಗ್ಬಿಟ್ಟಲ್ಲ. ಹಾ ಕಣೆ ಕಾವೇರಿ, ಯಾರ ಇದು ಹೊಸ ಮನುಷ್ಯ? ಏ, ನನ್ಗೂ ಗೊತ್ತಿಲ್ಲ ಕಣ್ರೆ, ನಾನು ಇವತ್ತೇ ನೋಡ್ತಿರೋದು. ಅದು ನಮ್ಮೂರಲ್ಲಿ ಇಷ್ಟು ಹ್ಯಾಂಡ್ಸಮ್ ಆಗಿ ಇಷ್ಟು ಕಾಸ್ಟ್ಲಿ ಬೈಕ್ ಅಲ್ಲ. ಏ, ಇವ್ನ್ ಖಂಡಿತ ನಮ್ಮೂರವನಲ್ಲ ಕಣೆ. ಏ ಬನ್ರೆ, ಮಾತಾಡೋದ್ಬಿಟ್ಟು ಏನಾಯ್ತು ನೋಡೋಣ ಅವ್ರಿಗೆ. ಅಮ್ಮ.
ಕಾಪಾಡಿ, ಕಾಪಾಡಿ ನನ್ನ.
ಏ ಬನ್ರೆ, ಪಾಪ ನೋಡ್ತಾ ನಿಂತಿದೀವಲ್ಲ ನಾವು. ಬನ್ರೆ, ಹೋಗ್ ಮೇಲ್ ಕರ್ಕೊಳ್ಳೋಣ. ಯಾರಾದ್ರೆ ನಮ್ಗೇನು, ಸಹಾಯ ಮಾಡೋದು ನಮ್ ಕರ್ತವ್ಯ. ಏ ಇಲ್ಲ ಹೋಗೆ. ಏ ಅಪ್ಪ, ಯಾರೋ ಏನೋ. ಏ ನಾನು ಬರಲ್ಲ ಕಣೆ ಕಾವೇರಿ, ನಮ್ಮ ಅಮ್ಮಂಗೆ ಏನಾದ್ರು ಗೊತ್ತಾದ್ರೆ. ಯಪ್ಪ, ಇವಾಗ ಹೊರಗಡೆ ಬಂದಿರೋದಕ್ಕೇನೆ ಬೈಸ್ಕೋಬೇಕು ನಾನು. ಹಿಂಗೆ ಯಾವ್ದೋ ಹುಡುಗನ್ ನನ್ನ ಕೈ ಎತ್ತಿ ಎತ್ತದೆ ಮೇಲಕ್ಕೆ ಅಂತ ಯಾರು ನೋಡ್ಬಿಟ್ಟು ನಮ್ಮ ಅಮ್ಮಂಗೆ ಕೇಳ್ಬಿಟ್ರೆ ನನಗ್ ಪರ್ಕೆ ಏಟೆ. ನೀನೇ ಹೋಗೆತ್ತಮ್ಮ, ನಿಮ್ಮ ಅಣ್ಣ ಹೇಗೋ ನೀನನ್ನ ಅರ್ಥ ಮಾಡ್ಕೋತಾರೆ. ಹೌದು ಕಣೆ ಕಾವೇರಿ, ನೀನೇ ಎತ್ತೆ, ನಮ್ಮಮ್ಮನ ಬಗ್ಗೆ ನಿನ್ಗೂ ಗೊತ್ತು. ಛೇ, ಏನ್ರಿ ನೀವು ಇಂಥ ಸಂದರ್ಭದಲ್ಲೂ? ಜಾಗ ಬಿಡಿ, ನಾನೇ ಎತ್ತುತ್ತೀನಿ.
ಕಾಪಾಡಿ, ಪ್ಲೀಸ್ ಹೆಲ್ಪ್ ಮಾಡಿ ನನಗೆ.
ಹಾ ಹಾ, ಕೈ ಕೊಡಿ ನೀವು, ಸ್ವಲ್ಪ ಈ ಕಡೆ ಬನ್ನಿ.
ಅಯ್ಯೋ, ನಾನು ಹೇಗೆ ಬರಲಿ? ನೀವೇ ಸ್ವಲ್ಪ ಈ ಕಡೆ ಬನ್ನಿ.
ಹಾ, ಬಂದೆ ಒಂದು ನಿಮಿಷ. ಆ ಕೊಡಿ ಕೊಡಿ, ಕೈ ಕೊಡಿ. ಆ, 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 ಮೆಲ್ಲ ಮೆಲ್ಲ ಬನ್ನಿ, ಗಟ್ಟಿಯಾಗಿ ಇಟ್ಕೊಳ್ಳಿ. ಆರಾಮಾಗಿದ್ದೀರ ತಾನೆ? ಏನಾಗ್ಲಿಲ್ಲ ಅಲ್ಲ?
ಇಲ್ಲ, ಏನಾಗ್ಲಿಲ್ಲ. ಸ್ವಲ್ಪ ಗಾಡಿ ಸ್ಕಿಡ್ ಆಗ್ಬಿಡ್ತು, ಹಂಗಾಗಿ ನೀರಲ್ಲಿ ಬಿದ್ಬಿಟ್ಟೆ.
ಓ ಹೌದಾ? ನೋಡಿ, ಇಲ್ಲೆಲ್ಲ ರೋಡ್ ಇರಲ್ಲ, ನೋಡ್ಕೊಂಡು ಬರ್ಬೇಕಲ್ವಾ?
ಹೌದು, ನಂದೇ ತಪ್ಪು. ಜಾಗ ತುಂಬಾ ಸುಂದರವಾಗಿತ್ತು, ಅದಕ್ಕೆ ರೋಡ್ ಇಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಬಂದ್ಬಿಟ್ಟೆ.
ಓ ಹೌದಾ? ನೀವು ಯಾವ ಊರವರು? ಈ ಊರಲ್ಲಿ ನಾವು ನಿಮ್ಮನ್ನ ನೋಡೇ ಇಲ್ವಲ್ಲ?
ಹಾ, ನಾನು ಈ ಊರವನಲ್ಲ, ನಂದು ಪಕ್ಕದೂರು.
ಪಕ್ಕದೂರವರಾ? ಈ ಊರಿಗೆ ಏನಕ್ಕೆ ಬಂದ್ರಿ? ಈ ಊರಲ್ಲಿ ನಿಮಗೆ ಗೊತ್ತಿರೋರು ಯಾರು ಇದ್ದಾರಾ?
ಹಾ, ಒಬ್ರು ಸಂಬಂಧಿಕರಿದ್ದಾರೆ. ನನಗೆ ಮಾವ ಆಗ್ಬೇಕು, ಕುಮಾರ್ ಅಂತ ಅವ್ರ ಹೆಸರು. ಅವ್ರ ಅಮ್ಮನ ಹೆಸರು ಸಾವಿತ್ರಮ್ಮ ಅಂತ. ನಿಮಗ್ ಗೊತ್ತಾ?
ಕುಮಾರ್ ಅಂತನಾ? ಅವ್ರ ಅಮ್ಮನ ಹೆಸರು ಸಾವಿತ್ರಮ್ಮನ? ಈ ಕಾವೇರಿ, ಅದೇ ಕುಮಾರಣ್ಣನ ಮದ್ವೆ ಸೆಟ್ ಆಗಿತ್ತಲ್ಲೇ, ಆ ಕುಮಾರಣ್ಣ ಇರಬೇಕು. ಅವ್ರ ಅಮ್ಮನ ಹೆಸರು ಸಾವಿತ್ರಿನೇ ಅಲ್ವಾ? ಓ ಹೌದಲ್ಲ, ಹಾ ಹಾ, ಗೊತ್ತು ಗೊತ್ತು. ಅದೇ ಮೊನ್ನೆ ಮದ್ವೆ ಸೆಟ್ ಆಗಿತ್ತಲ್ಲ, ಮದ್ವೆ ನಿಂತೋಯ್ತಲ್ಲ, ಅವ್ರು ತಾನೇ?
ಹಾ ಹಾ, ಅವರೇ ಅವರೇ. ಅವ್ರ ಮನೆಗೆ ಹೊರಟಿದ್ದೆ ನಾನು. ತುಂಬಾ thanks ರೀ, ನೀವು ನನ್ನನ್ನ ಕಾಪಾಡಿದ್ಕೆ. ನನಗೆ ಈಜ್ ಬರೋದಿಲ್ಲ, ಅದು ಅಲ್ಲದೆ ಇಲ್ಲಿ ಸುತ್ತಮುತ್ತ ಯಾರು ಓಡಾಡ್ತಿಲ್ಲ. ಇಷ್ಟೊತ್ತಂತ ನಾನು ನೀರಲ್ಲೇ ಇರ್ಬೋದಿತ್ತು. ಹೇಗೋ ನೀವು ಇಲ್ಲಿದ್ರಿ, ನನ್ನನ್ನು ಉಳಿಸಿದ್ರಿ.
ಇಲ್ಲಿ ಇಲ್ಲಿ, ಪರವಾಗಿಲ್ಲ ಬಿಡಿ.
ನಿಮ್ಮ ಹೆಸರು ಕಾವೇರಿ ಅಲ್ವಾ?
ಹಾ, ಅವಳ ಹೆಸರು ನಿಮ್ಗೆ ಹೆಂಗ್ ಗೊತ್ತು?
ನೀವ್ ಇವಾಗ ತಾನೇ ಹೇಳಿದ್ರಲ್ಲ ರೀ ಕಾವೇರಿ ಅಂತ, ಹಂಗಾಗಿ ಗೊತ್ತಾಯ್ತು. ಕಾವೇರಿ ಅವರೇ, ಈ ಊರಲ್ಲಿ ನಿಮ್ಮ ಮನೆ ಎಲ್ಲಿ ಬರುತ್ತೆ?
ಅಲ್ಲ, ಅವಳ ಮನೆ ಕಟ್ಕೊಂಡು ನಿಮ್ಗೇನ ಬೇಕು? ಅಯ್ಯೋ ಪಾಪ, ಹೋಗ್ಲಿ ಅಂತ ನೀವು ಸಹಾಯ ಮಾಡಿದಾಳವಳು, ಧನ್ಯವಾದ ಹೇಳ್ಬಿಟ್ಟು ಹೊರಡ್ತಾ ಇರ್ಬೇಕು. ಅದನ್ ಬಿಟ್ಟು ಮನೆ ಇಲ್ಲ ಏನಕ್ಕೆ ಕೇಳ್ತೀರಾ ನೀವು? ಕಾವೇರಿ, ನಡಿ ಹೋಗೋಣ. ಅಲ್ಲಿ ಮನೇಲಿ ನಿಮ್ಮ ಅಣ್ಣ ನಿಮ್ಮ ಅತ್ತೆ ಕಾಯ್ತಿರ್ತಾರೆ.
ಅಯ್ಯೋ ಹಾಗಲ್ಲ, ಸುಮ್ಮನೆ ಕೇಳ್ದೆ ಅಷ್ಟೇ.
ಸರಿ ಆಯ್ತು, ನಾವಿನ್ ಹೊರಡ್ತೀವಿ.
ಕಾವೇರಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ನಿಂತ್ಕೊಳ್ಳಿ. ಛೇ, ಹೋಗಿ ಬಿಟ್ರಲ್ಲ ಇವರು. ಇವ್ರ ಮನೆ ಯಾವ್ದು ಅಂತ ತಿಳ್ಕೊಬೇಕು. ಹುಡುಗಿ ಮಾತ್ರ ನೋಡೋದಕ್ಕೆ ತುಂಬಾ ಮುದ್ದಾಗಿದ್ದಾಳೆ.
ಕಾವೇರಿ, ನಿಮ್ಮ ಅಣ್ಣ ಬಂದಿದ್ದಾರೆ ಅನ್ಸುತ್ತೆ. ನಾನು ಯಾಕೆ ಸುಮ್ಮನೆ, ನಾನು ಹೊರಡ್ತೀನಿ. ಏ ಪರವಾಗಿಲ್ಲ ಬಾರೆ. ಇಲ್ಲ ಇಲ್ಲ, ನಾನು ಹೊರಡ್ತೀನಿ. ಅಮ್ಮ ಬೇರೆ ಹುಡುಕ್ತಿರ್ತಾನೆ ನನ್ನ. ನಾನು ಆಮೇಲೆ ಸಿಗ್ತೀನಿ ನಿನಗೆ. ಅದೇನಾಯ್ತು ನೋಡು. ಸರಿ ಕಣೆ, ಆಯ್ತು. ಏನಿದು, ಏನು ಸೌಂಡೇ ಬರ್ತಾ ಇಲ್ಲ? ಆದ್ರೆ ಅಣ್ಣನ ಚಪ್ಪಲಿ ಮಾತ್ರ ಆಚೆ ಇದೆ. ಏನಾಯ್ತಪ್ಪ ದೇವ್ರೆ, ಹೋಗಿ ನೋಡೋಣ. ಏನಿದು, ಅದಕ್ಕೆ ಮಲಗಿದ್ದಾರೆ. ಅಣ್ಣ ನೋಡಿದ್ರೆ ಕೆಳಗಡೆ ಕೂತಿದ್ದಾನೆ, ಕೆಳಗಡೆ ನಿದ್ದೆ ಮಾಡ್ತಿದ್ದಾನಲ್ಲ. ಓ, ಅದಕ್ಕೆ ಮಲಗಿದ್ದಾರೆ ಅಂತ ಅಣ್ಣ ಕೆಳಗಡೆ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದಾನ? ಪಕ್ಕದಲ್ಲಿ ಏನೋ ಲೋಟ ಬೇರೆ ಇದೆ. ಏನಾಯ್ತು ಅಣ್ಣ? ಅಣ್ಣ, ಯಾಕಣ್ಣ ಕೆಳಗಡೆ ಕೂತಿದ್ಯಾ? ನಿದ್ರೆ ಬರ್ತಿತ್ತಾ? ಅಲ್ಲ, ಮೇಲ್ಗಡೆ ಇಬ್ರು ಮಲ್ಕೋಬೋದಲ್ಲ, ಮೇಲೆ ಮಲ್ಕೊಳ್ಳೋದಲ್ವಾ ಅಣ್ಣ? ಕೆಳಗಡೆ ಹಿಂಗ್ ಕೂತ್ಕೊಂಡು ತೂಗುಡ್ಸೋದೇನಿತ್ತು? ಅಲ್ಲ, ನೀವಿಬ್ರು ಗಂಡ ಹೆಂಡತಿ, ನೀವು ಈ ರೀತಿ ಎಲ್ಲ ಮಾಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ.
ಕಾವೇರಿ, ಅದಿರ್ಲಿ, ಎಲ್ಲಿ ಹೋಗಿದ್ದಮ್ಮ ಇಷ್ಟೊತ್ತು?
ಅದೇನು ಇಲ್ಲ ಅಣ್ಣ, ಮೀನನ್ ಮನೆಗೆ ಹೋಗಿದ್ದೆ. ಸ್ವಲ್ಪ ಏನೋ ನೋಟ್ಸ್ ಇಸ್ಕೋಬೇಕಿತ್ತು. ಇನ್ನೇನು ಮುಂದಿನ ತಿಂಗಳಿಂದ ಕಾಲೇಜ್ ಸ್ಟಾರ್ಟ್ ಅಲ್ವಾ, ಅದಕ್ಕೆ ಇಸ್ಕೊಬರೋಣ ಅಂತ ಹೋಗಿದ್ದೆ.
ಅಲ್ಲ ಕಣಮ್ಮ ಕಾವೇರಿ, ನಿಮ್ಮ ಅತ್ತಿಗೆ ಹುಷಾರಿಲ್ಲ, ಅಷ್ಟೊಂದು ಜ್ವರ ಬಂದಿದ್ದೆ, ಇಂಥ ಟೈಮಲ್ಲಿ ಒಬ್ರನ್ನೇ ಬಿಟ್ಟೋಗ್ತಾರಾ?
ಹಾ, ಏನಣ್ಣ, ಅದಕ್ಕೆ ಹುಷಾರಿಲ್ವಾ? ಜ್ವರ ಬಂದಿದ್ಯಾ? ಇಲ್ಲ ಅಣ್ಣ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಾನು ಹೋಗುವಾಗ ಅಣ್ಣ ಅದಕ್ಕೆ ಮಲಗಿದ್ರು. ನಾನು ಅವ್ರನ್ನೇನು ಡಿಸ್ಟರ್ಬ್ ಮಾಡಲಿಲ್ಲ. ನನ್ನ ಪಡ ನಾನು ಹೋದೆ. ಅಲ್ಲ, ಜ್ವರ ಬಂದಿದ್ಯಾ ಅದಕ್ಕೆ?
ಕಾವೇರಿ, ತೊಂದರೆ ಕೊಡ್ಬಿಡ, ಸುಮ್ಮನಿರು. ನಾನೇ ಕಷಾಯ ಮಾಡ್ಕೊಟ್ಟೆ, ಕುಡ್ದ್ಬಿಟ್ಟು ಮಲ್ಕೊಂಡಿದ್ದಾರೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಸರಿ ಹೋಗುತ್ತೆ.
ಹೌದಾ ಅಣ್ಣ? ನಿಜವಾಗ್ಲೂ ಅಣ್ಣ, ಪ್ರಾಮಿಸ್, ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಾನು ಅದಕ್ಕೆ ಬಿಟ್ಬಿಟ್ಟು ಹೋಗ್ತಾನೆ ಇರ್ಲಿಲ್ಲ.
ಇರ್ಲಿ ಬಿಡಮ್ಮ. ನಾನು ಬಂದಾಗ ತಲೆನೋವು ತಲೆನೋವು ಅಂತ ಒದ್ದಾಡ್ತಿದ್ರು. ಸ್ವಲ್ಪ ವಿಕ್ಸಿತ್ತಲ್ಲ, ಹಚ್ಚದೆ. ಅವಾಗ ಗೊತ್ತಾಯ್ತು ಜ್ವರ ಇದೆ ಅಂತ. ಅದಕ್ಕೆ ಕಷಾಯ ಮಾಡ್ಕೊಟ್ಟೆ, ಕುಡಿದ್ಬಿಟ್ಟು ಮಲಗಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಸರಿ ಹೋಗುತ್ತೆ.